ಲೋಕಸಭೆ ಚುನಾವಣೆ ನಡೆದ್ರೆ ಬಿಜೆಪಿ 287 ಸ್ಥಾನಗಳನ್ನ ಗೆಲ್ಲುವಂತಹ ನಿರೀಕ್ಷೆ ಇದೆ. ಇನ್ನು ಎನ್ಡಿಎ 352 ಸ್ಥಾನಗಳನ್ನ ಪಡೆಯಲಿದೆ. ಇನ್ನು ಕಾಂಗ್ರೆಸ್ 80 ಸ್ಥಾನಕ್ಕೆ ಕುಸಿಯಲಿದೆಯಂತೆ. ಹೀಗಂತ ಮೂಡ್ ಆಫ್ the nation ಸಮೀಕ್ಷೆ ಒಂದು ಹೇಳಿದೆ. ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಕಾರ್ಯಕ್ಷಮತೆಗೆ ಹಲವಾರು ಜನ ಮೆಚ್ಚಿದ್ದು, ಈಗ ಏನು ವಿರೋಧ ಪಕ್ಷದ ನಾಯಕ rahul gandhi ಬೆಂಬಲ ಕೂಡ ಹೆಚ್ಚಿದೆ ಅಂತ ಸಮೀಕ್ಷೆ ಹೇಳಿದೆ. ಇನ್ನು ಇಂಡಿಯಾ ಟುಡೇ ಇಂದ ಪ್ರತಿ 4-5 ತಿಂಗಳಿಗೊಮ್ಮೆ ಮೂಡ್ ಆಫ್ the nation ಸಮೀಕ್ಷೆ ನಡೀತಾ ಇದೆ. ಈ ಬಾರಿಯ ಫಲಿತಾಂಶದ ಪ್ರಕಾರ ಜನ ಬಿಜೆಪಿಗೆ ಹೆಚ್ಚಿನ ಒಲವು ತೋರಿಸಿದ್ದಾರೆ. ಈ ಹಿಂದೆ ನಡೆದಂತಹ ಆಗಸ್ಟ್ 2025ರ ಸಮೀಕ್ಷೆಗಿಂತ ಬಿಜೆಪಿ 27 ಸ್ಥಾನಗಳ ಹೆಚ್ಚಳವಾಗಿದೆ. ಇನ್ನು ಕಾಂಗ್ರೆಸ್ 80 ಸ್ಥಾನಗಳಿಗೆ ಕುಸಿಯುವ ಸಾಧ್ಯತೆ ಇದೆ. ಇದು ಹಿಂದಿನ ಸಮೀಕ್ಷೆಗಿಂತ 17 ಸ್ಥಾನಗಳ ಇಳಿಕೆಯಾಗಿದೆ. ಇನ್ನುಳಿದ ಪಕ್ಷಗಳು ಒಟ್ಟಾಗಿ 176 ಸ್ಥಾನಗಳನ್ನ ಪಡೆಯಬಹುದು. ಇದು 10 ಸ್ಥಾನಗಳ ಇಳಿಕೆಯನ್ನ ಕಂಡಿದೆ. ಇನ್ನು ಚುನಾವಣೆ ನಡೆದ್ರೆ ಎನ್ಡಿಎ 47%, ಇಂಡಿಯಾ ಒಕ್ಕೂಟವು 39% ಮತಗಳನ್ನ ಪಡೆಯುವಂತಹ ಅಂದಾಜಿಸಲಾಗಿದೆ. ಇನ್ನು ಇದು ಹಿಂದಿನ ಸಮೀಕ್ಷೆಗೆ ಹೋಲಿಸಿದ್ರೆ ಇಂಡಿಯಾ ಒಕ್ಕೂಟದ ಮತ 2%ರಷ್ಟು ಕಡಿಮೆಯಾಗಿದೆ. ಇನ್ನುಳಿದ ಪಕ್ಷವು ಒಟ್ಟಾಗಿ 14%ರಷ್ಟು ಮತಗಳನ್ನ ಗಳಿಸುವಂತಹ ನಿರೀಕ್ಷೆ ಇದೆ. ಇನ್ನು ಸಮೀಕ್ಷೆಯಲ್ಲಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಅತ್ಯುತ್ತಮ ಆಯ್ಕೆ ಅಂತ 55%ರಷ್ಟು ಮತದಾರರು rahul gandhiಗೆ 27%ರಷ್ಟು ಈಗ ಮತದಾರರು ಬೆಂಬಲವನ್ನ ಸೂಚಿಸಿದ್ದಾರಂತೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.